ಮಯೂರ ಶರ್ಮನ ಊರು ಶಿವಮೊಗ್ಗ ಜಿಲ್ಲೆಯ ತಾಳಗುಂದ. ಇವನ ಮನೆಯ ಅಂಗಳದಲ್ಲಿದ್ದ ಕಡಿವಾಲ ಮರದಿಂದ ಕದಂಬ ಎಂಬ ಅಡ್ಡ ಹೆಸರು ಲಭಿಸಿತು. ಬಾಲ್ಯದಲ್ಲಿ ಗುರು ವೀರಶರ್ಮನೊಡನೆ ಪಲ್ಲವರ ರಾಜಧಾನಿ ಕಂಚಿಗೆ ತೆರಳಿ ವೇದಾಧ್ಯಯನ ಮಾಡುತ್ತಿದ್ದ. ಅಲ್ಲಿ ಒಮ್ಮೆ ಅಶ್ವಮೇಧ ಯಜ್ಞದ ಕುರಿತು ಪಲ್ಲವ ಕ್ಷತ್ರಿಯರೊಂದಿಗೆ ವಾದವಾಯಿತು. ರಾಜನ ಮುಂದೆ ನ್ಯಾಯಕ್ಕೆ ಹೋದಾಗ ಅವಮಾನವಾಯಿತು. ಈ ಅವಮಾನವೇ ಮಯೂರನೊಳಗಿನ ಕ್ರೋಧವನ್ನು ಎಬ್ಬಿಸಿತು. ಬ್ರಾಹ್ಮಣನಾಗಿ ಬಾಳುವುದಕ್ಕಿಂತ ಶಸ್ತ್ರಧಾರಿ ಕ್ಷತ್ರಿಯನಾಗಿ ಸ್ವತಂತ್ರ ರಾಜ್ಯ ಸ್ಥಾಪಿಸಬೇಕೆಂದು ಅವನು ಶಪಥ ಮಾಡಿದನು. ಕಂಚಿಯನ್ನು ಬಿಟ್ಟು ಶ್ರೀಶೈಲದ ಕಾಡುಗಳ ಕಡೆ ಹೋದನು. ಅಲ್ಲಿ ಜನರನ್ನು ಸಂಘಟಿಸಿ ಪಲ್ಲವರ ಮಾಂಡಲಿಕರನ್ನು ಸೋಲಿಸಿ ತನ್ನ ಸಾಮರ್ಥ್ಯವನ್ನು ತೋರಿಸಿದನು. ಮಯೂರನ ಗೆಲುವುಗಳ ಸುದ್ದಿ ಪಲ್ಲವೇಂದ್ರನ ಕಿವಿಗೆ ತಲುಪಿದಾಗ ಮೊದಲಿಗೆ ಅವನು ನಿರ್ಲಕ್ಷಿಸಿದ. ಆದರೆ ದಿನದಿಂದ ದಿನಕ್ಕೆ ಮಯೂರನ ಶಕ್ತಿಯು ಬೆಳೆಯುತ್ತಿದ್ದಂತೆ ಪಲ್ಲವೇಂದ್ರನು ದಂಡನಾಯಕನನ್ನು ಕಳಿಸಿದನು. ಆತನನ್ನು ಮಯೂರನು ಸೋಲಿಸಿದನು. ಕೊನೆಗೆ ಪಲ್ಲವೇಂದ್ರನು ತಾನೇ ಬಂದು ಮಯೂರನ ಸೇನೆಯ ಮುಂದೆ ಸೋತು ಹೋದನು. ಇದರಿಂದ ಪಲ್ಲವೇಂದ್ರನು ಮಯೂರನಿಗೆ ದಂಡಾಧಿಪತಿ ಸ್ಥಾನ ನೀಡಿ ಸ್ನೇಹ ಮಾಡಿದರು. ಆಗ ಮಯೂರನು ಶರ್ಮ ಎಂಬ ಬ್ರಾಹ್ಮಣ ಪದವಿಯನ್ನು ಬಿಟ್ಟು ವರ್ಮ ಎಂಬ ಕ್ಷತ್ರಿಯ ಪದವಿಯನ್ನು ಧರಿಸಿದನು. ಪಶ್ಚಿಮದ ಸಮುದ್ರದವರೆಗೂ ರಾಜ್ಯಭಾಗ ನೀಡಲಾಯಿತು. ಮಯೂರನು ಬನವಾಸಿ ವೈಜಯಂತಿಯನ್ನು ರಾಜಧಾನಿಯಾಗಿ ಮಾಡಿಕೊಂಡು ಆಳ್ವಿಕೆ ಮಾಡತೊಡಗಿದನು. ಈ ಕತೆ ನಮಗೆ ಒಂದು ಪಾಠ ನೀಡುತ್ತದೆ. ಜನ್ಮವಿಲ್ಲದೆ ಜನಿಸಿದ ವಂಶವು ಇತಿಹಾಸವನ್ನು ಬರೆದಿರಬಹುದು. ಧೈರ್ಯ, ತ್ಯಾಗ ಮತ್ತು ನಂಬಿಕೆಯಿಂದ ಕಟ್ಟಲಾದ ರಾಜವಂಶಗಳ ಹಿಂದೆ ಒಂದಲ್ಲೊಂದು ಆಘಾತವಿರುವುದು ಸತ್ಯ. ಮಯೂರ ಶರ್ಮನಿಗೆ ಅವಮಾನವೇ ಅದಕ್ಕೆ ಕಾರಣವಾಯಿತು.